ಅಯ್ಯೋ ಬೇಡ ಸಿನಿಮಾ ಸಾಹಸ ಬೇಡ ಹೋಗ್ರೆ, ಯಾವ ಸಾಹಸನೂ ಬೇಡ. ಯಾರು ಹೀರೋಗಳ್ದು ಆ ಥರ ಸಿನಿಮಾ ಅಷ್ಟು ಸೂಪರ್ ಹಿಟ್ ಆಗಿಲ್ಲ. ಆನಂದ್.
ದುಡ್ಡು ಅಲ್ಲೊಂದಿಷ್ಟು ಹೋಯ್ತು ನಿಮ್ಮದು.
ದುಡ್ಡು ಬಿಡಿ ಸರ್, ಅದೆಲ್ಲ ಜ್ಞಾಪಿಸ್ಕೊಳ್ಳೋದೇ ಬೇಡ ಸರ್. 180 ಥಿಯೇಟ್ರಿಗೆ ಕಟೌಟ್ಸ್ ಹಾಕಿದ್ದು, ಒಂದು 50,000 ಟೀ ಶರ್ಟು, 50,000 ಕ್ಯಾಪು.
ಅಲ್ಲಿವರೆಗೂ ನಿಮ್ಮ ಮತ್ತೆ ಆ jogayya ನಿರ್ದೇಶಕ prem ಅವರ ಸಂಬಂಧ ಚೆನ್ನಾಗೇ ಇತ್ತು
ಸರ್. ಈಗಲೂ ಅವ್ನ ಸಂಬಂಧ ಚೆನ್ನಾಗಿದೆ.
ಹಾಂ.
ಅವ್ನ prem ವಿಚಾರ ಮಾತಾಡೋದೇ ಬೇಡ ದಯವಿಟ್ಟು. ಅವ ನಂಬಿಕೆಗೆ ಅರ್ಹನಾದ ವ್ಯಕ್ತಿ ಅಲ್ಲ, ದಯವಿಟ್ಟು ಅವ್ರ ವಿಚಾರ ಮಾತಾಡೋದು ಬೇಡ ಸರ್.
ಯಾಕೆ ಅಷ್ಟು ಬೇಜಾರಾಗ್ಬಿಟ್ರ ಅಂತ? ಹಾಂ ಹಾಂ ಹ್ಞೂ ಹ್ಞೂ
ಅವ ಹಾಡು ಹೇಳೋಕೆ ನಿಂತ್ಕೊಂಡ್ಬಿಟ್ರೆ ಕಟ್ಟುಕರು ಕೂಡ ಕಣ್ಣೀರು ಹಾಕ್ಬೇಕು, ಹಂಗೆ ಆಡ್ತಾನೆ.
ಹ್ಞೂ ಹ್ಞೂ
ಪ್ರೇಮ್ಗೆ ಆ ತಾಕತ್ತಿದೆ, ನಂಬಿಕೆಗೆ ಅವ ವ್ಯಕ್ತಿ ಅರ್ಹನಾದ ವ್ಯಕ್ತಿ ಅಲ್ಲ. ಬಟ್ ಕತೆ ತಲೆಯಲ್ಲಿ ಏನಿಲ್ಲ ಬಿಡಿ, ತಲೆ ಕೆಡಿಸ್ಕೋಬೇಡಿ. ಮೇಜರ್ ಥಿಂಗ್ ಏನಂದ್ರೆ ಮ್ಯೂಸಿಕ್ ಕಿಂಗ್ ಅದರಲ್ಲಿ.
ಮ್ಯೂಸಿಕ್ ಆ ಸೆನ್ಸ್ ಇದೆ. ಹ್ಞೂ ಹ್ಞೂ ಹ್ಞೂ
ನಾನು ಬೇರೆ ಯಾರು ಹೇಳೋಕ್ಕಾಗೋದಿಲ್ಲ, ನೀವು ಐಡೆಂಟಿಫಿಕೇಶನ್ ಮಾಡಲ್ಲ. ಸಾಹಿತ್ಯ, ಸಂಗೀತ, ಹಾಡು ಹಾಡಿದೆಯಲ್ಲ ಸರ್, ಅನ್ಬಿಲೀವಬಲ್ ಅಂತ.
ಆ ಜ್ಞಾನ. ಹ್ಞೂ ಹ್ಞೂ ಮತ್ತೆ ಅಗೇನ್ ಸ್ವಲ್ಪ ಗ್ಯಾಪ್ ತಗೋತೀರಿ, ಮತ್ತೆ ಸಿನಿಮಾ ನಿಮ್ಮನ್ನು ಕೈ ಬೀಸಿ ಕರೆಯುತ್ತೆ, ಮತ್ತೆ ಬರ್ತೀರಿ. alemari ಅಂತ ಒಂದು ಒಳ್ಳೆಯ ಸಿನಿಮಾನ ಕೂಡ ಮಾಡ್ತೀರಿ. ಅಲ್ಲಿಂದ ಮತ್ತೆ ಜರ್ನಿ ಶುರುವಾಗುತ್ತೆ.
ಮಂದಾಕಿನಿಗೆ ನನಗೆ 2 ರಾಜ್ಯ ಪ್ರಶಸ್ತಿ ಸಿಕ್ತು. ಒಂದು ಲಿರಿಕ್ ರೈಟರ್ಗೆ, ಒಂದು ಬ್ಯಾಕ್ ಸಿಂಗರ್ಗೆ, ಹಿನ್ನೆಲೆ ಗಾಯಕಿಗೆ 2 ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು.
ಹೌದು ಹೌದು ಹೌದು.
ಈ ಸಿನಿಮಾ ಬೇಡ ಅಂತ ನಾನು ದೃಢ ನಿರ್ಧಾರ ಮಾಡ್ಕೊಂಡಿದ್ದೆ, ಮಾಡಲ್ಲ ಅಂತಲೂ ಕೂತಿದ್ದೆ.
ಹ್ಞೂ
ಈ ನಮ್ಮ ಜೋಗಿ ಸಿನಿಮಾ producer ಇದ್ದಾರೆ ಕೃಷ್ಣ ಪ್ರಸಾದ್ ಅಂತ, ಅವರು ಪಚ್ಚಿ ಅಂತ, ನಾನು ಅವರು ಭಾಳ ಸ್ನೇಹಿತರು.
ಹ್ಞೂ ಸ್ನೇಹಿತರು. ಹೌದು,
ನಾನು ಸ್ನೇಹಿತ ಅದಕ್ಕಿಂತ ನನಗೆ ಅವ್ರಿಗೊಂದು ಬಾಂಧವ್ಯ ಇದೆ, ಬಾಂಡಿಂಗ್ ಇದೆ, ಒಳ್ಳೆ ಬಾಂಡಿಂಗ್ ಇದೆ.
ಬಾಂಧವ್ಯ. ಹೌದು ಹೌದು ಹೌದು.
jogayya ಸಿನಿಮಾ ತಗೊಳ್ಳೋಣ ಅಂತೇಳಿ ಮಾಡಿದ್ರು.
ಹ್ಞೂ ಹ್ಞೂ
ಅಯ್ಯೋ ಬೇಡ ಸಿನಿಮಾ ಸಾಹಸ ಬೇಡ ಹೋಗ್ರೆ, ಯಾವ ಸಾಹಸನೂ ಬೇಡ ಅಂದೆ. ಇಲ್ಲ ಅಣ್ಣ, ನಮ್ಮ ಅವ್ರದ್ದೊಂದು ಸ್ಟುಡಿಯೋ ಇತ್ತು, ಅಶ್ವಿನಿ ಸ್ಟುಡಿಯೋ ಇತ್ತು.
ಹ್ಞೂ
ಅಲ್ಲೇ ಎಡಿಟಿಂಗ್ ಎಲ್ಲ ಆಗಿರೋದು, ಡಬ್ಬಿಂಗ್ ಆಗಿರೋದು. ಸಿನಿಮಾ ನಾವು ನೋಡಿದ್ದೀವಿ, ಭಾಳ ಚೆನ್ನಾಗಿದೆ, ಜೋಗಿ ಸೂಪರ್ ಹಿಟ್ ಸಿನಿಮಾ, ಜೋಗಿಂದು 100ನೇ ಸಿನಿಮಾ ಶಿವಣ್ಣಂದು ಅಂತ.
ಹ್ಞೂ ಹ್ಞೂ
ನನಗೂ ಹುಚ್ಚು ಬೇರೆ, ಶಿವಣ್ಣ ತೆರೆದ್ರೆ ಅವರು ಮೊದಲನೇ ಸಿನಿಮಾ ಹಂಗೆ ಯಾರು ಹೀರೋಗಳ್ದು ಆ ಥರ ಸಿನಿಮಾ ಅಷ್ಟು ಸೂಪರ್ ಹಿಟ್ ಆಗಿಲ್ಲ ಆನಂದ್.
ಹ್ಞೂ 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 ಪ್ರೀತಿ ಇತ್ತು.
ನಾನು ಬೇರೆ ಟಿಕೆಟ್ ಕೊಟ್ಟಿದ್ದೆ, 100 ದಿನ 3 ಸಿನಿಮಾಗೆ ಟಿಕೆಟ್ ಕೊಟ್ಟಿದ್ದೆ.
ಹೌದು ಹೌದು ಹೌದು.
ಇದು 100 ಸಿನಿಮಾ ಬೇರೆ, ನಾನು 3 ಸಿನಿಮಾ ಟಿಕೆಟ್ ಕೊಟ್ಟಿದ್ದೆ, 100ನೇ ಸಿನಿಮಾ ಶಿವಣ್ಣಂದು.
ಹ್ಞೂ ಹ್ಞೂ ಹ್ಞೂ
ಕೈ ಹಾಕಣ್ಣ ಅಂತ ಹೋಗಿ jogayya ತಗೊಂಡೆ ಡಿಸ್ಟ್ರಿಬ್ಯೂಷನ್ಗೆ.
ಹ್ಞೂ
ನಮ್ಮದೇ ಥಿಯೇಟ್ರ್ ಇತ್ತು, ಚೌಲ್ಟ್ರಿ ಇತ್ತು.
ಹ್ಞೂ
ಆ ಚೌಲ್ಟ್ರಿನಲ್ಲಿ ನಾನು ಕರೆದಿರಲ್ಲ, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಶಿವಣ್ಣನ ಸಿನಿಮಾ ಈ ಮಟ್ಟದಲ್ಲಿ ಪ್ರಚಾರ ಮಾಡಿದ ಒಂದೇ ಸಿನಿಮಾ jogayya.
ಕರೆಕ್ಟ್.
ಯಾವ ಆನಂದಿಂದ ಹಿಡಿದು 180 ಥಿಯೇಟ್ರ್ BKTಗೆ ಹಾಕಿದ್ದು ನಾವು.
180-200 ಥಿಯೇಟ್ರ್ ನೀವು ಹಾಕಿದ್ರಿ. ಅಷ್ಟು ಥಿಯೇಟ್ರೂ ಕಟ್ಔಟ್ ಇತ್ತು.
250 ಥಿಯೇಟ್ರು, 250 ಥಿಯೇಟ್ರು BKT 250 theatre, 180 ಥಿಯೇಟ್ರಿಗೆ ಕಟೌಟ್ಸ್ ಹಾಕಿದ್ದು.
ಹಾಂ, 250 theatre.
ಒಂದು 50,000 ಟೀ ಶರ್ಟು, 50,000 ಕ್ಯಾಪು, ಒಂದು 4 ಲಕ್ಷ CD ಬಾಂಬೆಯಿಂದ ತರಿಸಿದ್ದು.
ಹ್ಞೂ ಕರೆಕ್ಟ್, ಭರ್ಜರಿ.
ಅದನ್ನು CDನ ಒಳಗಡೆ ಹಾಕೋದಕ್ಕೆ 500 ಜನ ಗಾರ್ಮೆಂಟ್ ಅವ್ರಿಗೆ ರಜೆ ಕೊಡಿಸ್ಬಿಟ್ಟು ಅವತ್ತಿಗೆ ಒಂದಿನಕ್ಕೆ 500 ರೂಪಾಯಿ ಲೇಬರ್ ಕೊಟ್ಟು 500 ರುಪೀಸು ಊಟ ತಿಂಡಿ ಕೊಟ್ಟವ್ರಿಗೆ CD pack ಮಾಡಿಸೋದು, ಬರೋರಿಗೆ ಫ್ರೀ ಟಿಕೆಟ್ ಫ್ರೀ CD ಕೊಡಬೇಕು ಕೌಂಟ್ರಲ್ಲಿ ಅಂತೇಳಿ ಆ ಥರ ಮಾಡಬೇಕು ಅಂತೇಳಿ ಏನೋ ಬಿಡಿ ದೊಡ್ಡ ಇಶ್ಯೂ ಮಾಡಿಬಿಟ್ಟಿದ್ರು.
ಹ್ಞೂ ಹಾಂ ಹಾಂ ಹ್ಞೂ ನೋಡಿ, ಫ್ರೀ CD. ಕರೆಕ್ಟ್ ಕರೆಕ್ಟ್, ಆ ಥರ ಇದೆ.
ಅವತ್ತಿಗೆ ಪಬ್ಲಿಸಿಟಿಗೆ ಶಿವಣ್ಣನ ಸಿನಿಮಾ 3.5-4 ಕೋಟಿ ರೂಪಾಯಿ ಅವತ್ತು ಅವತ್ತಿಗೆ ಮಾಡಿದೆ.
ಬರೀ ಪಬ್ಲಿಸಿಟಿ. ಹ್ಞೂ
Jogayya utter flop, utter flop cinema.
ಹ್ಞೂ ಹ್ಞೂ ದುಡ್ಡು ಅಲ್ಲೊಂದಿಷ್ಟು ಹೋಯ್ತು ನಿಮ್ಮದು.
ದುಡ್ಡು ಬಿಡಿ ಸರ್, ಅದೆಲ್ಲ ಜ್ಞಾಪಿಸ್ಕೊಳ್ಳೋದೇ ಬೇಡ ಸರ್. ಒಟ್ಟನ್ jogayya ಬಂದೆ, ಹಿಂದೆನೇ ನಮ್ಮ ಬಿಡಲಿಲ್ಲ, ಈ ಥರ ಒಂದು ಸಿನಿಮಾ ಒಳ್ಳೆ ಸಿನಿಮಾ ಐತೆ ತೆಗಿಯೋಣ ಅಂತ alemari ಬಂದೆ.
ಹ್ಞೂ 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 ಹ್ಞೂ
ಅವನು ಆ ಡೈರೆಕ್ಟ್ರು ಸಂತು ಅಂತ, ಅವನ ಕತೆ 100 ಜನ ಕೇಳಿದ್ದ, ಯಾರೂ ಒಪ್ಪಿರಲಿಲ್ಲ.
ಹ್ಞೂ ಹ್ಞೂ ಒಪ್ಪಿರಲಿಲ್ಲ.
ಬಟ್ ನಮ್ಮ ಥಿಯೇಟ್ರ್ ಕರೆಸಿ, ನಮ್ಮ ಚೌಟ್ರಿ ಕರೆಸ್ದೆ ಅವನ್ನ.
ಹ್ಞೂ
6 ಗಂಟೆಗೆ ಕತೆ ಹೇಳೋಕೆ ಸ್ಟಾರ್ಟ್ ಮಾಡ್ದೆ.
ಹ್ಞೂ
8:30ಗೆ ಸಿನಿಮಾ ಕತೆ ಹೇಳೋದು ನಿಲ್ಲಿಸ್ದೆ.
ಹ್ಞೂ
ನಾಳೆನೇ ಪೂಜೆ ಇಟ್ಕೋಗು ಅಂಥೇಳಿ ಅವನೇನೇ ಡೈರೆಕ್ಷನ್ ಹೋಗಿ ಮಾಡೋಗು ಅಂತ ಹೇಳಿದೆ.
ಸೂಪರ್. ಹಾಂ, ನೆಕ್ಸ್ಟ್ ಡೇನೆ. ಹ್ಞೂ ಕರೆಕ್ಟ್.
ಚೆನ್ನಾಗಿದ್ದೆ.
ಹ್ಞೂ ಹ್ಞೂ
alemari ಸಿನಿಮಾ ಅವನಿಗೂ ಅಷ್ಟೇ ಒಳ್ಳೆ ಸಾಹಿತ್ಯ ಇದೆ,
ಹ್ಞೂ ಹ್ಞೂ
ಚೆನ್ನಾಗಿ ಮಾಡ್ದ.
ಹ್ಞೂ
ನಮಗೇನು ಅದೇನು ಸಿನಿಮಾ ಏನು ಕೈ ಹಿಡಿದಿಲ್ಲ, ಹೆಸರು ಸಿಕ್ತು.
ಕರೆಕ್ಟ್. ಪ್ರಶಸ್ತಿನೂ ಬಂತು.
alemari ಅಂದರೆ ಹೆಸರು ಸಿಕ್ತು.
ಹ್ಞೂ ಹೌದು. ಆ ಡೈರೆಕ್ಟರ್ alemari ಸಂತು ಅಂತಲೇ ಕರೆಕ್ಟ್ ಶುರು ಮಾಡೋದು.
ಹ್ಞೂ ಹ್ಞೂ ಈಗ ಬಿಟ್ಬಿಡೋಣ, alemari ಬಿಟ್ಬಿಡೋಣ, ಅದಕ್ಕೆ ಅಲಿತಾವ್ದಂತಾರೆ ಅವರು.
ಆ ಮಟ್ಟಕ್ಕೆ ಅದಾಯಿತು. ಮಾರಿ ಸಂತು.
alemari ಬಿಟ್ಬಿಟ್ಟವನೆ
ಎಸ್ ಎಸ್ ಸರ್. ಅದಾದಮೇಲೆ ಅಲ್ಲಿವರೆಗೂ ನಿಮ್ಮ ಮತ್ತೆ ಆ jogayya ನಿರ್ದೇಶಕ prem ಅವರ ಸಂಬಂಧ ಚೆನ್ನಾಗೇ ಇತ್ತು.
ಸರ್. ಈಗಲೂ ಅವನ ಸಂಬಂಧ ಚೆನ್ನಾಗಿದೆ.
ಹಾಂ,
ಅವನ prem ವಿಚಾರ ಮಾತಾಡದೆ ಬೇಡ ದಯವಿಟ್ಟು. ಅವ ನಂಬಿಕೆಗೆ ಅರ್ಹನಾದ ವ್ಯಕ್ತಿ ಅಲ್ಲ, ದಯವಿಟ್ಟು ಅವ್ರ ವಿಚಾರ ಮಾತಾಡೋದು ಬೇಡ ಸರ್.
ಯಾಕೆ ಅಷ್ಟು ಬೇಜಾರಾಗ್ಬಿಟ್ರ ಅಂತ? ಹಾಂ ಹಾಂ ಹಾಂ
ಬಟ್ ಆತನಿಗೂ ಅಷ್ಟೇ ಸಾಹಿತ್ಯ ಆಗ್ಬೋದು ಅಥವಾ ಸಂಗೀತ ಆಗ್ಬೋದು, ಅವ ಹಾಡು ಹೇಳೋಕೆ ನಿಂತ್ಕೊಂಡ್ಬಿಟ್ರೆ ಕಟ್ಟುಕರು ಕೂಡ ಕಣ್ಣೀರು ಹಾಕ್ಬೇಕು, ಹಂಗೆ ಆಡ್ತಾನೆ.
ಹ್ಞೂ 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 ಒಳ್ಳೆಯ ಎಮೋಷನಲಿ.
ಹಾಂ, prem ಆಡ್ತಾನೆ. ಹಾಂ, ಅದೆಲ್ಲ ಆ ತಾಕತ್ತಿದೆ ಬಿಡಿ, ಪ್ರೇಮ್ಗೆ ಆ ತಾಕತ್ತಿದೆ.
ಹ್ಞೂ ಹ್ಞೂ ಹ್ಞೂ
ನಂಬಿಕೆಗೆ ಅವ ವ್ಯಕ್ತಿ ಅರ್ಹನಾದ ವ್ಯಕ್ತಿ ಅಲ್ಲ.
ಹ್ಞೂ
ಆ ವಿಚಾರ ಏನು ನಾನು ಮಾತಾಡೋದೇ ಇಲ್ಲ, ಇದೇನು. ಬಟ್ ಒಳ್ಳೆ ಇದಿದೆ. ಬಟ್ ಕತೆ ತಲೆಯಲ್ಲಿ ಏನಿಲ್ಲ ಬಿಡಿ, ತಲೆ ಕೆಡಿಸ್ಕೋಬೇಡಿ, ಇದಿದೆ, ಸಾಹಿತ್ಯ ಇದೆ.
ಹ್ಞೂ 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 ಹ್ಞೂ
ಆತ ಹಾಡು ಬರೆಯೋದು, ಅದನ್ನು ಹಾಡೋದು ಜನಗಳಿಗೆ. ಆಮೇಲೆ ಆತ ಮೇಜರ್ ಥಿಂಗ್ ಏನಂದರೆ ಮ್ಯೂಸಿಕ್ಕು ಕಿಂಗ್ ಅದರಲ್ಲಿ.
ಮ್ಯೂಸಿಕ್ ಆ ಸೆನ್ಸ್ ಇದೆ.
ಏಯ್ ಬಿಡಿ, ನಾನು ಬೇರೆ ಯಾರು ಹೇಳೋಕ್ಕಾಗೋದಿಲ್ಲ, ನೀವು ಐಡೆಂಟಿಫಿಕೇಷನೇ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾಹಿತ್ಯ, ಸಂಗೀತ, ಹಾಡು ಹಾಡಿದೆಯಲ್ಲ ಸರ್, ಅನ್ಬಿಲೀವಬಲ್ ಆತ.
ಆ ಜ್ಞಾನ. ಹ್ಞೂ ಹ್ಞೂ ಕರೆಕ್ಟ್.
ಇಂಥದ್ರಲ್ಲಿ ಜೋಗಿ ತಗೊಳ್ಳಿ, ಜೋಗಿ ತಗೊಳ್ಳಿ, jogayya ತಗೊಳ್ಳಿ, ಪ್ರೀತಿಗೆ ಭೂಮಿ ಸಿನಿಮಾ ತಗೊಳ್ಳಿ, ಆತ ಬರ್ದಿರೋದು ಹಾಡೆಲ್ಲ ಕೇಳಿಸ್ಕೊಳ್ಳಿ.
ಹ್ಞೂ ಕರೆಕ್ಟ್. ಇಲ್ಲ, ಆ ವಿಚಾರದಲ್ಲಿ ಹೌದು.
ಅವನು ಅದಿದೆ, ಆತಂಗೆ ಆ ಕೆಪಾಸಿಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ನಾನು ನಂಬಿಕೆಗೆ ಆತ ವ್ಯಕ್ತಿ ಅಲ್ಲ.
ಹ್ಞೂ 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 ಆ ವಿಚಾರ ಮಾತ್ರ ನಿಮಗೊಂದು ಬೇಸರ ತರಿಸಿರೋದು, ಅದು ಬಿಟ್ಟರೆ ಏನಿಲ್ಲ.
ಬಟ್ ಈ ಥರ ಎಲ್ಲ ಕಿಂಗ್ ಅವರು. ಅವತ್ತೇ ಕ್ಲೋಸು ಸರ್, ಬಿಟ್ಬಿಟ್ಟಿದ್ದಾಯ್ತು ಬೇಡ ಅಂತೇಳಿ ಬಿಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಅವ್ರ ವಿಚಾರ ಏನು ಮಾತಾಡೋದು ಬೇಡ ಅಂತ ಹೇಳ್ಬಿಡಲ್ಲ ಗುರುಗಳೇ, ಬೇಡ.
ಹ್ಞೂ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ. ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.